ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲಿ ತುಂಬ ಆಕ್ಟಿವ್ ಆಗಿರೋ ಪ್ರಕರಣ ಏನಪ್ಪ ಅಂದರೆ ಧರ್ಮಸ್ಥಳದ ಹತ್ಯಾಕಾಂಡ. ನಮ್ಮ ರಾಜ್ಯದ ಪೊಲೀಸರು ಇದ್ರ ಬಗ್ಗೆ ಮೌನ ವಹಿಸಿ ಕೂತ್ಬಿಟ್ಟಿದ್ದಾರೆ. ನಮ್ಮ ರಾಜ್ಯದ ಗೃಹ ಮಂತ್ರಿಗಳನ್ನ ಕೇಳಿದ್ರೆ ಅವ್ರದ್ದು ಮತ್ತೆ ಅದೇ ಡೈಲಾಗು, ನನಗೇನು ಗೊತ್ತಿಲ್ಲ, ನನಗಿದ್ರ ಬಗ್ಗೆ ಮಾಹಿತಿ ಇಲ್ಲ, ಪೊಲೀಸ್ನವ್ರು ನೋಡ್ಕೊತಾರೆ. ವೀಕ್ಷಕರೇ ನಮಸ್ಕಾರ. ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲಿ ತುಂಬ ಆಕ್ಟಿವ್ ಆಗಿರೋ ಪ್ರಕರಣ ಏನಪ್ಪ ಅಂದರೆ ಧರ್ಮಸ್ಥಳದ ಹತ್ಯಾಕಾಂಡ. ಧಾರ್ಮಿಕ ಕ್ಷೇತ್ರವಾದ ಧರ್ಮಸ್ಥಳದಲ್ಲಿ ಸುಮಾರು ವರ್ಷಗಳಿಂದ ಸಾವಿರ ಸಾವಿರ ಅಮಾಯಕ ಹತ್ಯಾಕಾಂಡಗಳು ನಡೆದಿದೆ ಅಂತ ಒಬ್ಬ ಸಾಕ್ಷಿದಾರ ಇವತ್ತು ಕೋರ್ಟ್ನ ಮುಂದೆ ಮತ್ತು ಪೊಲೀಸರ ಮುಂದೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಳೆದ ಒಂದು ವಾರದಿಂದ ನ್ಯಾಷನಲ್ ಮೀಡಿಯಾದಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಇದರ ಬಗ್ಗೆ ಬಹಳ ಚರ್ಚೆಗಳು ನಡೀತಾ ಇದೆ. ಆದರೂ ಕೂಡ ನಮ್ಮ ರಾಜ್ಯದ ಪೊಲೀಸರು ಇದ್ರ ಬಗ್ಗೆ ಮೌನ ವಹಿಸಿ ಕೂತ್ಬಿಟ್ಟಿದ್ದಾರೆ. ಕಳೆದ ಒಂದು ವಾರದ ಹಿಂದೆ ವಕೀಲರ ನಿಯೋಗ ಮಂಗಳೂರು SP ಕಚೇರಿಗೆ ಹೋಗಿ ಒಂದು ದೂರನ್ನು ದಾಖಲಿಸ್ತಾರೆ. ಆ ದೂರಿನಲ್ಲಿ ಏನಿರುತ್ತೆ ಅಂದರೆ, ಧರ್ಮಸ್ಥಳದಲ್ಲಿ ಸುಮಾರು ವರ್ಷಗಳಿಂದ ಅಮಾಯಕರ ಹತ್ಯೆಯಾಗಿದೆ, ಆ ಹತ್ಯೆಯಾದ ದೇಹಗಳನ್ನು ನಾನೇ ತಗೊಂಡೋಗಿ ಹೂತಾಕಿದ್ದೀನಿ, ಇವಾಗ ನನಗೆ ಆ ಪಶ್ಚಾತ್ತಾಪ ಕಾಡ್ತಾ ಇದೆ, ನನ್ನನ್ನು ಕರ್ಕೊಂಡೋದ್ರೆ ಆ ಸ್ಥಳದಲ್ಲಿ ನಾನು ಹೂತಾಕಿರುವಂತಹ ಕಳೆಬರಹ ಅಂದರೆ ಅಸ್ಥಿ ಪಂಜರಗಳನ್ನ ಹೊರತೆಗಿತೀನಿ ಅಂತ ಒಬ್ಬ ವ್ಯಕ್ತಿ ದೂರನ್ನು ಕೊಟ್ಟಿರ್ತಾನೆ. ಈ ಒಂದು ವಿಚಾರವಾಗಿ ಬೆಳ್ತಂಗಡಿ ಕೋರ್ಟ್ನಲ್ಲಿ 164 ಅಡಿಯಲ್ಲಿ ಈ ವ್ಯಕ್ತಿಯ ಹೇಳಿಕೆ ದಾಖಲಾಗುತ್ತೆ. ಅದಾದಮೇಲೆ ಪೊಲೀಸ್ನವರು ಸಪ್ರೇಟ್ ಇಂಟರೋಗೇಟ್ ಮಾಡಿ ಈ ವ್ಯಕ್ತಿಯ ಹೇಳಿಕೆಯನ್ನು 161 ಅಡಿಯಲ್ಲಿ ದಾಖಲೆಯನ್ನು ಮಾಡ್ಕೊಂಡಿರ್ತಾರೆ. ಪೊಲೀಸ್ನವರು ಈ ವ್ಯಕ್ತಿಯನ್ನು ಇಂಟರೋಗೇಟ್ ಮಾಡುವಂತಹ ಸಮಯದಲ್ಲಿ ಈ ವ್ಯಕ್ತಿಯ ಮೇಲೆ ಪೊಲೀಸ್ನವರು ಒತ್ತಡವನ್ನು ಹಾಕಿದ್ದಾರೆ. ಯಾವ ಜಾಗದಲ್ಲಿ ಈ ವ್ಯಕ್ತಿ ಶವವನ್ನು ಹೂತಾಕಿದ್ದಾನೆ ಈಗಲೇ ಹೇಳಬೇಕು ಅಂತ ಈ ವ್ಯಕ್ತಿ ಮೇಲೆ, ಅಂದರೆ ಈ ಸಾಕ್ಷಿದಾರ ಅಥವಾ ಕೋರ್ಟ್ನ ಹೆಸರಲ್ಲಿ ಹೇಳಬೇಕು ಅಂದರೆ ಫಿರ್ಯಾದುದಾರ ಅಂತ ಹೇಳ್ತಾರೆ, ಈ ವ್ಯಕ್ತಿಯ ಮೇಲೆ ಪೊಲೀಸ್ನವರು ಒತ್ತಡವನ್ನು ಹಾಕ್ತಾರೆ. ಆದರೆ ಆ ವ್ಯಕ್ತಿ ಪೊಲೀಸ್ನವ್ರ ಎದುರಿಗೆ ಬಾಯಿ ಬಿಡೋದಿಲ್ಲ. ಯಾಕೆಂದರೆ ನೀವು ಸ್ಥಳ ಮಹಜರಿಗೆ ಬಂದಾಗ ನಾನೇ ಕರ್ಕೊಂಡೋಗಿ ಶವಗಳನ್ನು ಹೂತಾಕಿರುವಂಥ ಸ್ಥಳದಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಆ ಸ್ಥಳದಿಂದ ನಾನು ಹೂತಾಕಿರುವಂತಹ ಅಸ್ಥಿ ಪಂಜರ, ಶವಗಳ ಅಸ್ಥಿ ಪಂಜರವನ್ನು ಹೊರೆ ತೆಗಿತೀನಿ ಅಂತ ಒಪ್ಕೊಳ್ತಾನೆ. ಆದಾಗ್ಯೂ ಕೂಡ ಪೊಲೀಸ್ನವ್ರು ಏನು ಮಾಡ್ತಾರೆ, ಇಂಟರೋಗೇಷನ್ ಸಮಯದಲ್ಲಿ ಈ ವ್ಯಕ್ತಿಯ ಕರೆಂಟ್ ಅಡ್ರೆಸ್ಸನ್ನು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಆ ವ್ಯಕ್ತಿಗೆ ಜೀವ ಬೆದರಿಕೆ ಇದ್ದಿದ್ದರಿಂದ ಪೊಲೀಸ್ನವ್ರಿಗೆ ಈ ವ್ಯಕ್ತಿ ಯಾವ ಸ್ಥಳದಲ್ಲಿದ್ದಾನೆ ಅನ್ನೋ ಮಾಹಿತಿಯನ್ನು ಆ ವ್ಯಕ್ತಿ ಕೊಡೋದೇ ಇಲ್ಲ. ಇದೊಂದು ಕಡೆ ಆದರೆ ಮತ್ತೊಬ್ಬ ತಾಯಿ ಮಂಗಳೂರಿನ SP ಕಚೇರಿಗೆ ಬಂದು ತನ್ನ ಮಗಳು ಸಾವನ್ನಪ್ಪಿದ್ದಾಳೆ, 2003ರಲ್ಲಿ ಧರ್ಮಸ್ಥಳಕ್ಕೆ ಅಂತ ಬಂದಿದ್ಲು, ಮತ್ತೆ ಆಕೆ ಹಿಂತಿರುಗಿ ಬರಲೇ ಇಲ್ಲ, ಧರ್ಮಸ್ಥಳದಲ್ಲಿ ಸಾವನ್ನಪ್ಪಿದ್ದಾಳೆ, ನನ್ನ ಮಗಳ ದೇಹವನ್ನು ಹುಡುಕೊಡಿ ಅಥವಾ ಅವಳ ಅಸ್ಥಿಯನ್ನು ಹುಡುಕೊಡಿ ಅಂತ ಒಬ್ಬ ತಾಯಿ SP ಕಚೇರಿಗೆ ಬಂದು ದೂರನ್ನು ದಾಖಲಿಸ್ತಾರೆ. 2003ರಲ್ಲಿ ಆಕೆಯ ಮಗಳು ಅನನ್ಯ ಭಟ್ ಅಂತ MBBS ಮಾಡ್ತಾ ಇರ್ತಾರೆ. ಅವರು ಧರ್ಮಸ್ಥಳಕ್ಕೆ ಸ್ನೇಹಿತರ ಜೊತೆ ಬಂದಿರ್ತಾರೆ. ಅಲ್ಲೇ ಇದ್ದಂತಹ ಒಂದಷ್ಟು ಜನ ಕಿಡಿಗೇಡಿಗಳು ಅವರನ್ನು ಎಳ್ಕೊಂಡೋಗಿ ಮಾನಭಂಗವನ್ನು ಮಾಡಿ ಅವ್ರನ್ನ ಮರ್ಡರ್ ಮಾಡ್ತಾರೆ. ಈ ಒಂದು ವಿಚಾರ ಯಾರಿಂದನೋ ಆಕೆಯ ತಾಯಿಗೆ ಕಿವಿಯಾಗಿ ಬೀಳುತ್ತೆ. ಆ ಒಂದು ವಿಚಾರವಾಗಿ ತಾಯಿ ಧರ್ಮಸ್ಥಳಕ್ಕೆ ಬಂದು ಅಲ್ಲಿನ ಸ್ಥಳೀಯ ಪೊಲೀಸರಿಗೆ ಕಂಪ್ಲೇಂಟನ್ನು ಕೊಡೋಕೆ ಹೋಗ್ತಾರೆ. ಆದರೆ ಆ ತಾಯಿಯಿಂದ ಸ್ಥಳೀಯ ಪೊಲೀಸರು ಕಂಪ್ಲೇಂಟನ್ನು ಸ್ವೀಕರಿಸೋದಿಲ್ಲ. ಆ ಟೈಮಲ್ಲಿ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಇತ್ತು ಅಥವಾ ಬೆಳ್ತಂಗಡಿ ಪೊಲೀಸ್ ಸ್ಟೇಷನೇ ಆಗಿತ್ತು, ನನಗೆ ಗೊತ್ತಿಲ್ಲ, ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಆದರೆ ಸ್ಥಳೀಯ ಪೊಲೀಸ್ ಸ್ಟೇಷನ್, ಧರ್ಮಸ್ಥಳದ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಹೋಗಿ ಈ ಒಂದು ವಿವರವನ್ನು, ತನಗಾದ ಅನ್ಯಾಯವನ್ನು ಹೇಳ್ಕೊಂಡಾಗ ಆ ಪೊಲೀಸ್ನವರು ಆಕೆಯ ಕಂಪ್ಲೇಂಟನ್ನು ಸ್ವೀಕರಿಸಿರೋದಿಲ್ಲ. ಇದಾದಮೇಲೆ ಆಕೆ ಆ ಧಾರ್ಮಿಕ ಕ್ಷೇತ್ರದ ಮುಖಂಡರನ್ನು ಭೇಟಿ ಮಾಡಿ ತನಗಾದಂತಹ ಅನ್ಯಾಯವನ್ನು ಹೇಳ್ಕೊಳ್ತಾರೆ. ಅದಾದಮೇಲೆ ಆ ಮುಖಂಡರು ಏನು ಮಾಡ್ತಾರೆ, ಆಕೆಗಾದಂತಹ ಅನ್ಯಾಯಕ್ಕೆ ನ್ಯಾಯ ಕೊಡಿಸೋ ಬದಲು ಆಕೆಯನ್ನು ಎಳ್ಕೊಂಡೋಗಿ ಮಾರಣಾಂತಿಕವಾಗಿ ಹಲ್ಲೆಯನ್ನು ಮಾಡ್ತಾರೆ. ಇದು ಬೇರೆ ಯಾರೂ ಹೇಳಿರೋದಿಲ್ಲ, ಅವರ ತಾಯಿನೇ ಪೊಲೀಸ್ ಸ್ಟೇಷನಲ್ಲಿ ಈ ದೂರನ್ನು ಕೊಡುವಾಗ ನಿನ್ನೆ ಈ ಒಂದು ವಿಚಾರವನ್ನು ಹೇಳಿದ್ದಾರೆ, ಬಹಿರಂಗವನ್ನು ಪಡಿಸಿದ್ದಾರೆ. ಇದೆಲ್ಲ ಒಂದು ಕಡೆ ಆದರೆ ಆ ಪೊಲೀಸ್ನವ್ರು ಹೇಳ್ತಾರೆ ಸಾಕ್ಷಿದಾರರಿಗೆ, ಕೋರ್ಟ್ನ ಆರ್ಡರ್ ಅನ್ವಯ ನಾಳೆ ನೀವು ಸ್ಥಳ ಮಹಜರಿಗೆ ಬರಬೇಕು ಅಂತ ಹೇಳಿರ್ತಾರೆ. ಅದರಂತೆ ವಕೀಲರ ನಿಯೋಗ ಮತ್ತು ಆ ಸಾಕ್ಷಿದಾರ ಏನಿದ್ದಾರೆ ಅವರು ಮತ್ತು ಈ ತಾಯಿ, ಅನನ್ಯ ಭಟ್ಟರ ತಾಯಿ, ಇವರೆಲ್ಲರೂ ಕೂಡ ಆ ಸ್ಥಳಕ್ಕೆ ಹೋಗ್ತಾರೆ. ಯಾರು ಮಹಜರು ಮಾಡಬೇಕಾಗಿರೋಂಥ ಸ್ಥಳಕ್ಕೆ ಹೋಗ್ತಾರೆ. ಹೋಗಿ ಗಂಟೆಗಟ್ಟಲೆ ಕಾಯ್ತಾರೆ. ಆ ಭಾಗಕ್ಕೆ, ಆ ಜಾಗಕ್ಕೆ ಪೊಲೀಸ್ನವ್ರು ಬರೋದೇ ಇಲ್ಲ. ಈ ವಿಚಾರವಾಗಿ ಸುಮಾರು ಜನ ಯೂಟ್ಯೂಬರ್ಸ್ಗಳು ತಮ್ಮ ತಮ್ಮ ಯೂಟ್ಯೂಬ್ ಚಾನಲ್ಗಳಲ್ಲಿ, ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ಲೈವ್ ವರದಿಯನ್ನು ಕೊಟ್ಟಿರ್ತಾರೆ. ಆ ವ್ಯಕ್ತಿ ವಕೀಲರೊಟ್ಟಿಗೆ ಬಂದು ಅಲ್ಲಿ ಕಾದು, ಸ್ಥಳ ಮಹಜರಿಗೋಸ್ಕರ ಪೊಲೀಸರಿಗೋಸ್ಕರ ಕಾದು ವಾಪಸ್ ಹೋಗಿರೋದನ್ನು ಲೈವ್ ಆಗಿ ವರದಿ ಮಾಡಿರ್ತಾರೆ. ಆದಾಗ್ಯೂ ಕೂಡ ಆ ಜಾಗಕ್ಕೆ ಶ್ವಾನದಳ ಆಗಲಿ, ಪೊಲೀಸ್ನವರಾಗಲಿ, FSL team ಆಗಲಿ ಯಾರು ಕೂಡ ಬಂದಿರೋದಿಲ್ಲ. ಇದಾದಮೇಲೆ ಮಂಗಳೂರಿನ SP ಕಚೇರಿಯಿಂದ ಒಂದು ಪ್ರಕಟಣೆ ಬರುತ್ತೆ. ಆ ಪ್ರಕಟಣೆ ಏನಪ್ಪ ಅಂದರೆ, ಸಾಕ್ಷಿದಾರ ಅಂತ ಏನು ಬಂದಿದ್ದಾನೆ ಆ ವ್ಯಕ್ತಿ, ಆ ವ್ಯಕ್ತಿಯ ಪ್ರೆಸೆಂಟ್ ಇರುವಿಕೆಯ ಸ್ಥಳ ಯಾವುದು ಅಂತ ಆ ವ್ಯಕ್ತಿ ನಮಗೆ ಡಿಸ್ಕ್ಲೋಸ್ ಮಾಡಿಲ್ಲ, ಹೇಳಿಲ್ಲ. ಹಾಗಾಗಿ ನಾವು ಆ ವ್ಯಕ್ತಿಗೆ ಸೆಕ್ಯೂರಿಟಿ ಕೊಡೋಕ್ಕಾಗೋದಿಲ್ಲ. ಎರಡನೇದಾಗಿ, ಆ ವ್ಯಕ್ತಿ ಸ್ಥಳ ಮಹಜರಿಗೆ ಅಂತ ಬಂದು ಅಲ್ಲಿ ಅಸ್ಥಿಗಳನ್ನು ಹೊರಕೆತ್ತ ಮೇಲೆ ಅಲ್ಲಿಂದ ಎಸ್ಕೇಪ್ ಆಗೋ ಚಾನ್ಸಸ್ ಇದೆ ಅಂತ ನಮಗೆ ಲೋಕಲ್ ಇಂಟೆಲಿಜೆನ್ಸಿಂದ ಮಾಹಿತಿ ಇದೆ ಅಂತ ಈ ಒಂದು ಪ್ರಕಟಣೆಯಲ್ಲಿ ತಿಳಿಸ್ತಾರೆ. ಸಾರ್ವಜನಿಕರಲ್ಲಿ ಈ ಒಂದು ವಿಚಾರವಾಗಿ ಒಂದು ಪ್ರಶ್ನೆ ಇದೆ, ಆ ವ್ಯಕ್ತಿ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ ಅಂದರೆ ಪೊಲೀಸ್ನವರೆಲ್ಲ ಏನು ಕೈ ಕೊಟ್ಕೊಂಡು ಸುಮ್ಮನೆ ನಿಂತಿರ್ತಾರ ಅನ್ನೋ ಪ್ರಶ್ನೆ ಈಗಲೂ ಸಾರ್ವಜನಿಕ ವಲಯದಲ್ಲಿ ಹೆಚ್ಚಾಗಿದೆ. ಇನ್ನು ಈ ವಿಚಾರವಾಗಿ ನಮ್ಮ ರಾಜ್ಯದ ಗೃಹ ಮಂತ್ರಿಗಳನ್ನ ಕೇಳಿದ್ರೆ ಅವ್ರದ್ದು ಮತ್ತೆ ಅದೇ ಡೈಲಾಗು, ನನಗೇನು ಗೊತ್ತಿಲ್ಲ, ನನಗಿದ್ರ ಬಗ್ಗೆ ಮಾಹಿತಿ ಇಲ್ಲ, ಪೊಲೀಸ್ನವ್ರು ನೋಡ್ಕೊತಾರೆ. ಇದೆಲ್ಲ ಬೆಳವಣಿಗೆ ಒಂದು ಕಡೆ ಆದರೆ ಮತ್ತೊಂದು ಹೊಸ ಬೆಳವಣಿಗೆ ಈ ಒಂದು ಕೇಸ್ನಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಸುಪ್ರೀಂ ಕೋರ್ಟ್ನ ಅಡ್ವೊಕೇಟ್ ಆದಂತಹ DV Dhananjay ಅವರು ಒಂದು ಸುಪ್ರೀಂ ಕೋರ್ಟ್ಗೆ ಮನವಿಯನ್ನು ಕೊಟ್ಟಿದ್ದಾರೆ. ಏನಂತ ಅಂದರೆ, ಧರ್ಮಸ್ಥಳ ಹತ್ಯಾಕಾಂಡ ಏನಿದೆ ಈ ಪ್ರಕರಣ, ಈ ಪ್ರಕರಣದಲ್ಲಿ ಕರ್ನಾಟಕ ರಾಜ್ಯ ಪೊಲೀಸರು ಮತ್ತು ಕರ್ನಾಟಕ ಸರ್ಕಾರ ತೋರ್ತಿರುವಂತಹ ನಿರ್ಲಕ್ಷ್ಯ ಈ ಒಂದು ಕೇಸನ್ನು ಹಳ್ಳ ಹಿಡಿಸೋ ರೀತಿ ಕಾಣಿಸ್ತಾ ಇದೆ. ಹಾಗಾಗಿ ದಯಮಾಡಿ ಸುಪ್ರೀಂ ಕೋರ್ಟ್ ಕೇರಳ ಸರ್ಕಾರಕ್ಕೆ ಈ ಒಂದು ಧರ್ಮಸ್ಥಳದ ಹತ್ಯಾಕಾಂಡ ಪ್ರಕರಣವನ್ನು ವಹಿಸಬೇಕು ಅಂತ ಅವರು ಮನವಿಯನ್ನು ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ ಏನಾದರೂ ಈ ಒಂದು ಮನವಿಯನ್ನು ಸ್ವೀಕಾರ ಮಾಡಿ ಕೇರಳ ಗೌರ್ಮೆಂಟ್ಗೆ ಈ ಪ್ರಕರಣವನ್ನು ಹಸ್ತಾಂತರ ಮಾಡಿದ್ರೆ ಕೇರಳ ಗೌರ್ಮೆಂಟ್ ಅವರು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಆ್ಯಂಡ್ ಆ ಪೊಲೀಸ್ನವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ರಿಪೋರ್ಟನ್ನು ನ್ಯಾಯವಾಗಿ ಅವರು ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ. ಹಿಂಗೇನಾದರೂ ಆದರೆ ಖಂಡಿತವಾಗ್ಲೂ ಹೇಳ್ತೀನಿ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಕರ್ನಾಟಕ ಪೊಲೀಸ್ ಇಲಾಖೆಗೆ ಇದರಂಥ ಅತಿ ದೊಡ್ಡ ಅವಮಾನ ಮತ್ತೊಂದಿಲ್ಲ.